Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಅಕ್ಟೋಬರ್ ಒಂದನೇ ತಾರೀಕು ಬಹಳ ಶಕ್ತಿದಾಯಕವಾಗಿರುತ್ತೆ. ನಾವು ತಿಂಗಳ ಮೊದಲನೇ ದಿನ ಅಂತ ಕೂಡ ಇದನ್ನು ಕನ್ಸಿಡರ್ ಮಾಡಬಹುದು. ನಿಮ್ಮ ಮನೆಯಲ್ಲಿ ಸದಾ ಕಾಲ ದುಡ್ಡು ನಿಂತಿರೋದಕ್ಕೆ, ಯಾಕಂದರೆ ಎಷ್ಟೋ ಜನ ಕಷ್ಟಪಟ್ಟು ದುಡಿತಾ ಇರ್ತಾರೆ, ತುಂಬಾ ಕಷ್ಟದಲ್ಲಿದ್ದಾಗಲೂ ಕೂಡ ನಮಗೆ ಒಂದು ರೂಪಾಯಿ ಕೂಡ ಸಹಾಯ ಇರೋದಿಲ್ಲ. ತಿಂಗಳ ಕೊನೆ ಆಗಿದ ತಕ್ಷಣ ಜೇಬೆಲ್ಲ ಖಾಲಿಯಾಗಿಬಿಡುತ್ತೆ, ಪರ್ಸಲ್ಲಿ ಒಂದು ರೂಪಾಯಿ ಇರೋದಿಲ್ಲ, ಮತ್ತು ನಾವು ಸಾಲ ಮಾಡ್ಕೊಳ್ಬೇಕು. ಈ ಥರ ಯಥಾಸ್ಥಿತಿ ನಮ್ಮದು ಅಂತ ಅಂದ್ಕೊಳ್ತಾರೆ. ಅಂದರೆ ರಿಪೀಟೆಡ್ ಆಗಿ ನಮಗೆ ಈ ರೀತಿಯಾದಂಥ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇರ್ತೀವಿ. ಇದು ಎಷ್ಟುವರೆಗೂ ನಮಗೆ ಸರಿ ಅನಿಸುತ್ತೆ ಅನ್ನೋದು ಗೊತ್ತಿಲ್ಲ ಅನ್ನೋದು ಕೆಲವೊಬ್ಬರ ಪ್ರಶ್ನೆ ಆಗಿರುತ್ತೆ. ಅಂತಹವರು ಆವಾಗ ನಾವು ಏನು ಮಾಡಬೇಕು ಅಂದರೆ, ತಿಂಗಳ ಮೊದಲನೇ ದಿನ ಕೂಡ ನಮಗೆ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಖಾಲಿ ಆಗದೇ ಇರುವ ರೀತಿ ಸಾಲಗಳನ್ನು ನಾವು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಅನ್ನೋದು ಬರುತ್ತೆ ಸ್ನೇಹಿತರೆ. ಎಷ್ಟೇ ಶ್ರೀಮಂತರಾದರೂ ಅಥವಾ ಎಷ್ಟೇ ಬಡವರಾದರೂ ಅವರಿಗೆ ತಕ್ಕನಾದಂಥ ಒಂದು ಸಾಲಗಳನ್ನು ಕೆಲವೊಂದು ಬಾರಿ ನಾವು ಮಾಡಿಕೊಳ್ಳೇಬೇಕು. ಪರಿಸ್ಥಿತಿಗಳು ಆ ರೀತಿ ಇರುತ್ತೆ. ಆದರೆ ಅದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ಮಾಡುವಂಥ ಸ್ಥಿತಿಯಲ್ಲಿ ನಾವು ಮಾಡ್ತೀವಿ, ಆದರೆ ಅದನ್ನು ರಿಪೀಟ್ ನಾವು ಮಾಡದೇ ಇರುವ ರೀತಿ ಸಾಲ ತಗೊಂಡಾಗ ಬೇಗ ತೀರಿಸೋದಕ್ಕೆ, ನಮ್ಮ ಕೈಯಲ್ಲಿ ಸ್ವಲ್ಪ ಕಾಸು ನಿಲ್ಲೋದಕ್ಕೆ, ದುಡ್ಡು ಕಾಸು ಅನ್ನೋದು ಎಲ್ರಿಗೂ ಬಹಳ ಮುಖ್ಯವಾಗಿರುವಂಥದ್ದು. ನಾವೆಷ್ಟು ದುಡಿತಾ ಇದ್ದೀವಿ ಅದನ್ನು ನಾವು ಮೊದಲು ಅರ್ಥ ಮಾಡ್ಕೊಂಡು ಬಿಡಬೇಕು. ಆಗ ನಾವು ಏನು ಉಳಿತಾಯ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅದು ಕೂಡ ನಮ್ಗೆ ಬರುತ್ತೆ. ಇದನ್ನು ಬಿಟ್ಟು ನಮಗೆ ಯಾವುದೋ ಒಂದು ಕಡೆಯಿಂದ ದುಡ್ಡು ಬರೋದಿದೆ, ಅದು ಬರಬೇಕು, ಅಥವಾ ನಾವೇ ಸಾಲ ಕೊಟ್ಟಿದ್ದೀವಿ ಅದು ವಾಪಸ್ ಬರಬೇಕು. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಖರ್ಚುಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ, ದುಡ್ಡು ಬರುವ ದಾರಿಗಳು ಅನ್ನೋದು ನಮಗೆ ಈ ಪರಿಹಾರಗಳಿಂದ ಸ್ವಲ್ಪ ನಾವು ಕಷ್ಟಪಟ್ಟು ದುಡಿಯುವ ಸಂದರ್ಭಗಳಲ್ಲಿ ಇನ್ನಷ್ಟು ಜಾಸ್ತಿ ನಮಗೆ ಒಳ್ಳೆಯ ಅವಕಾಶಗಳು ಅನ್ನೋದು ಬರುತ್ತೆ. ನಾವು ಏನೂ ಮಾಡಿಕೊಂಡಿಲ್ಲ ಅಂದರೆ ನಿಜವಾಗಲೂ ಬರೋದಿಲ್ಲ. ಯಾಕಂದರೆ ನಾವು ಎಲ್ಲ ರೀತಿಯಲ್ಲೂ ಹಾರ್ಡ್ ವರ್ಕನ್ನು ಮಾಡಲೇಬೇಕು. ದೇವರ ಮೇಲೆ ಭಾರ ಹಾಕಿಬಿಟ್ಟು ಈ ಪರಿಹಾರಗಳನ್ನು ಕೂಡ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಧನದ ದ್ವಾರಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ನಮಗೆ ಎಲ್ಲ ಅವಕಾಶಗಳು ಇದೆ, ಆದರೂ ಕೂಡ ಏನೋ ಯಾವುದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂಥವರು ಮುಖ್ಯವಾಗಿ ಸ್ನೇಹಿತರೆ, ತುಂಬ ಚಿಕ್ಕ ಚಿಕ್ಕ ಕೆಲಸಗಳಿದು. ನಾವು ಸ್ನಾನ ಮಾಡುವಾಗ ಪ್ರತಿನಿತ್ಯ ಸ್ನಾನ ಮಾಡ್ತೀವಲ್ವ, ಆ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿ. ಅಥವಾ ನೀವು ಮುಖ್ಯವಾಗಿ ಇಲಾಚಿ ಪೌಡರ್ ಬರುತ್ತಲ್ವ, ಅಂದರೆ ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿರಬೇಕು. ಸ್ವಲ್ಪ ಸ್ವಲ್ಪ ಒಂದೊಂದು ಪಿಂಚಷ್ಟು ನಾವು ನೀರಲ್ಲಿ ಬೆರೆಸ್ಬಿಟ್ಟು ಸ್ನಾನ ಮಾಡಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ದುಡ್ಡಿನ ಕೊರತೆ ಅಷ್ಟೊಂದು ಕಾಡೋದಿಲ್ಲ. ಮನೆಯಲ್ಲಿ ಹಾಗೂ ಮನಸ್ಸಿಗೆ ತುಂಬಾ ಪ್ರಶಾಂತವಾಗಿರುತ್ತೆ. ಇದೆಲ್ಲವೂ ದೊಡ್ಡ ಕೆಲಸ ಅಲ್ಲ, ಆದರೆ ಇದನ್ನು ನೆನಪಿಟ್ಕೊಂಡು ನಾವು ಪ್ರತಿನಿತ್ಯ ಚಾಚು ತಪ್ಪದೆ ಫಾಲೋ ಮಾಡೋದ್ರಿಂದ ಬಹಳ ಬೇಗನೆ ನಮಗೆ ಆ ದುಡ್ಡು ಅನ್ನೋದು ಕೂಡಿಡೋದಕ್ಕೆ ಒಂದಲ್ಲ ಒಂದು ದಾರಿ ಅನ್ನೋದು ತೆರೆದುಕೊಳ್ಳುತ್ತೆ. ಈ ರೀತಿ ಫಾಲೋ ಮಾಡಿ. ಇನ್ನು ಮುಖ್ಯವಾಗಿ ಈಗ ಹೇಳುವಂಥ ಪರಿಹಾರ ಸ್ನೇಹಿತರೆ, ನಮ್ಮ ಬೀರ್ವ ಅನ್ನೋದು ನಮಗೆ ಬಹಳ ಮುಖ್ಯವಾಗಿರುತ್ತೆ. ಎಲ್ಲ ವಸ್ತುಗಳನ್ನು ನಾವು ಜೋಪಾನ ಮಾಡುವಂಥದ್ದು, ಬೆಲೆ ಬಾಳುವಂಥ ವಸ್ತುಗಳು, ತುಂಬ ಜನ ಒಡವೆಗಳು, ದುಡ್ಡು ಎಲ್ಲವನ್ನು ಇಡ್ತೀವಿ. ಆ ಜಾಗ ತುಂಬಾ ಪರಿಶುದ್ಧವಾಗಿರುತ್ತೆ. ಮಹಾಲಕ್ಷ್ಮಿ ನೆಲೆಸಿರುವಂಥ ಒಂದು ಜಾಗ ಅಂತ ನಾವು ಕ್ಲೀನಾಗಿ ಇಟ್ಕೊಳ್ತೀವಿ. ಹೌದು, ಬೀರುವ ಹತ್ರ ಕೂಡ ಕ್ಲೀನಾಗಿ ಇಟ್ಕೊಂಡಿರಬೇಕು. ಈ ದಿನ ಒಂದನೇ ತಾರೀಕು ಮುಖ್ಯವಾಗಿ ನೀವು ಬಿಲ್ವಪತ್ರೆಯನ್ನು ತಗೊಳ್ಳಿ. ಬಿಲ್ವಪತ್ರೆ ಅನ್ನೋದು ತುಂಬಾ ಒಂದು ಪವರ್ ಇರುವಂಥ ಎಲೆ, ನಮ್ಮ ಸಮಸ್ಯೆಗಳನ್ನು ತೀರಿಸುವಂಥದ್ದು. ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೆ ಕ್ಲೀನಾಗಿ ಒರೆಸ್ಬಿಟ್ಟು ಶಿವಸ್ವಾಮಿಯ ಅನುಗ್ರಹ ಅನ್ನೋದು ಪೂರ್ತಿಯಾಗಿ ನಮ್ಮ ನಮ್ಮ ಮೇಲೆ ಇರುತ್ತೆ. ತಗೊಂಡು ಇದ್ರ ಮೇಲೆ ನೀವು ಕುಂಕುಮವನ್ನು ಸ್ವಲ್ಪ ಪೇಸ್ಟ್ ಮಾಡಿಟ್ಕೊಂಡಿರಬೇಕು. ದೇವರ ಮನೆಯಲ್ಲಿ ಇಡ್ತೀವಲ್ವ, ಆ ಕುಂಕುಮವನ್ನು ತಗೊಳ್ಬೇಕು. ಅದಕ್ಕೆ ಸಾಧ್ಯವಾದರೆ ನೀವು ಗಂಗಾಜಲ ಮಿಕ್ಸ್ ಮಾಡಿ, ಇಲ್ಲಾಂದರೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ. ಅಂದರೆ ಅದು ಇಲ್ಲ ಅಂದರೆ ಸ್ವಲ್ಪ ನೀವು ಶುದ್ಧವಾದಂಥ ನೀರನ್ನೇ ತಗೊಂಡಿದ್ದೆ ಅದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ಈ ರೀತಿ ಮೂರು ಬೊಟ್ಟನ್ನು ಇಡಬೇಕು. ಇಟ್ಬಿಟ್ಟು ಇದನ್ನು ನಿಮ್ಮ ದೇವರ ಮನೆಯಲ್ಲಿ ಸ್ನೇಹಿತರೆ ಸಂಜೆ ಮಾಡಿಕೊಳ್ಳಿ. ದೇವರ ಮನೆಯಲ್ಲಿ ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ನಮಗಿರುವ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸು, ಮನೆಯಲ್ಲಿ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸುವ ರೀತಿ ಮಾಡು ತಾಯಿ, ನಮ್ಮ ಕಷ್ಟಗಳನ್ನು ಹೋಗಲಾಡಿಸಿ ನಮಗೆ ಸುಖವನ್ನು ಕೊಡು ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ಯಾರು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಕೇಳ್ಕೊಳ್ತಾರೋ ಅವರಿಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇದನ್ನು ಒಂದು ಹತ್ತು ನಿಮಿಷ ನೀವು ಅದೇ ಜಾಗದಲ್ಲೇ ಇಡಬೇಕು ದೇವರ ಮನೆಯಲ್ಲಿ. ತದನಂತರ ಅದನ್ನು ತಗೊಂಡೋಗಿ ನಿಮ್ಮ ಬೀರ್ವನಲ್ಲಿ ನೀವು ದುಡ್ಡಿಡುವ ಜಾಗದಲ್ಲಿ, ಒಡವೆಗಳಿಡುವ ಜಾಗದಲ್ಲಿ ಇಡಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟಿದ್ದೆ.
ನಿಮ್ಮ ಬೀರ್ವಾನಲ್ಲಿ ಹಾಕಿ ಸ್ನೇಹಿತರೆ, ಪುಡಿ ಮಾಡಿ. ಪಚ್ಚ ಕರ್ಪೂರ ನಿಜವಾಗಲೂ ಯಾರು ಉಪಯೋಗ ಮಾಡ್ತಾ ಇದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಅದನ್ನು ಯಾರೆಲ್ಲ ಉಪಯೋಗ ಪಡಿಸ್ಕೊಳ್ತಾ ಇದ್ದೀರಾ ನೋಡಿ, ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರಾ. ಯಾಕಂದರೆ ಶ್ರೀ ಮಹಾವಿಷ್ಣುವಿಗೆ ತುಂಬ ಇಷ್ಟ ಪಚ್ಚ ಕರ್ಪೂರ. ಸ್ವಾಮಿಗೆ ಆರತಿ ಕೂಡ ಪಚ್ಚ ಕರ್ಪೂರದಿಂದನೇ ಮಾಡುವಂಥದ್ದು. ಅದಕ್ಕೋಸ್ಕರ ಇದನ್ನು ನಾವು ಜಾಸ್ತಿ ಬಳಸಿದಷ್ಟು ನಮ್ಮ ಮನೆಯಲ್ಲಿ ದುಡ್ಡಿಗೆ ಕೊರತೆ ಅನ್ನೋದಿರೋದಿಲ್ಲ, ನೆಮ್ಮದಿಗೆ ಕೊರತೆ ಅನ್ನೋದಿರೋದಿಲ್ಲ, ಆರೋಗ್ಯಕ್ಕೆ ಕೊರತೆ ಅನ್ನೋದಿರೋದಿಲ್ಲ. ತಿಂಗಳು ಪೂರ್ತಿ ದುಡ್ಡು ಯಾವುದೋ ಒಂದು ರೂಪದಲ್ಲಿ ಬರೋದಕ್ಕೆ ಪ್ರಾರಂಭಿಸುತ್ತೆ. ನಾವುಗಳೇ ಹೊಸ ಹೊಸದಾಗಿ ಏನು ಮಾಡಿಕೊಂಡ್ರೆ ದುಡ್ಡು ಬರುತ್ತೆ, ಇನ್ನಷ್ಟು ಏನಾದರೂ ಬಿಸ್ನೆಸ್ ಮಾಡೋಣ, ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಆಗ ನಮಗೆ ಒಳ್ಳೆ ಅವಕಾಶಗಳು ಹುಡ್ಕೊಂಡು ಬರುತ್ತೆ. ಇಷ್ಟನ್ನು ಮಾಡಿಕೊಂಡು ಆ ಎಲೆಯನ್ನು ನೀವು ನಿಮ್ಮ ಬೀರ್ವಾನಲ್ಲಿ ಇಟ್ಕೊಳ್ಳಿ. ಇದು ಒಂದು ತಿಂಗಳಿದ್ರೂ ನಮಗೇನು ತೊಂದರೆ ಆಗೋದಿಲ್ಲ. ತದನಂತರ ಅದನ್ನು ತಗೊಂಡೋಗಿ ನೀವು ಚೆನ್ನಾಗಿ ಹರಿಯುವ ನೀರಲ್ಲಿ ಬಿಟ್ಬಿಡಬೇಕು. ಇಲ್ಲಾಂದರೆ ಯಾರು ತುಳಿದೇ ಇರುವ ಕಡೆ ಒಂದು ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ಹಾಕಿಬಿಡಬೇಕು. ಇಷ್ಟನ್ನು ನಾವು ಒಂದನೇ ತಾರೀಕು ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಒಂದನೇ ತಾರೀಕು ನೀವು ಮನೆಗೆ ಕಲ್ಲುಪ್ಪನ್ನು ತಗೊಂಡು ಬನ್ನಿ. ಆಗ ಆ ತಿಂಗಳ ಪೂರ್ತಿ ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಅವಕಾಶಗಳು ಅನ್ನೋದು ಸಿಗುತ್ತೆ. ಒಳ್ಳೆಯದಾಗಲಿ.